ಈಗ ಏನಾಗ್ತದೆ, ಕೆಲವರು ನಿತ್ಯ ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ.
ಕಂಪನಿನಿಂದ ಬಂದಿಲ್ಲ. ಆರ್ ಟಿ ಜಿ ಎಸ್ transfer.
ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತೋ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು. ಸಭಾ ಸಭಾಪತಿಗಳೇ, ಸಭಾ ಸಭಾಪತಿಗಳೇ, ನಾನು
ಕೋಟ್ ಮಾಡ್ಬೇಕು ಸರ್ ಇಲ್ಲಿ?
ಸಮ ಸಭ
ಯಾಕೆ ನಿತ್ಯ ಸುಮಂಗಲಿಯರನ್ನ ಕೋಟ್ ಮಾಡ್ಬೇಕು? ನನ್ನ ಪ್ರಶ್ನೆ. ಯಾಕೆ ಪುರುಷರಿಗೆ ಸಂಬಂಧಪಟ್ಟದ್ದು ಯಾವ ಪದಗಳಿಲ್ವೇ?
ಏ ಅಕ್ಕ, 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 ಹಳೇ ಹಳೇ ಮಾ ಹಳೇ ಮಾತು ಕಣಕ್ಕ ಅದು.
ಯಾಕೆ ಕೇಳ್ಬೇಕವರು? ಮಹಿಳೆಯರನ್ನು ಕುರಿತಾದ ನಿತ್ಯ ಸುಮಂಗಲಿ ಪದವನ್ನು ಯಾಕೆ ಬಳಸ್ತೀರಿ ನೀವು? ನೀವು ಪುರುಷರಿಗೆ ಸಂಬಂಧಪಟ್ಟಂತ ಪದಗಳನ್ನು ಬಳಸಲ್ಲ. ಯಾಕೆ ಬರೀ ಮಹಿಳೆಯರ ಪರವಾದಂತ
ಏನ್ ಮಾಡ್ತೀರಕ್ಕ ಹಳೆ ಮಾತು? ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬಳಕೆಯಲ್ಲಿರೋದು.
ಯಾವತ್ತಿಂದನಾಗ್ಲಿ ಈ ಕಾಲಕ್ಕೆ ಬೇಕಾಗಿಲ್ಲ. ಮಹಿಳೆಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಆ ಪದಗಳನ್ನು ನೀವು ಬಳಸಬೇಡಿ ಗೌರವಾನ್ವಿತ ಸದಸ್ಯರು ನೀವು.
ಅರೇ ಅನ್ಪಾರ್ಲಿಮೆಂಟ್ ಅದು,
ಅನ್ ಪಾರ್ಲಿಮೆಂಟ್ ಅಲ್ಲ, ಆದ್ರೂ ಸಂಸ್ಕಾರಯುತವಾದಂತರಲ್ವಾ ನೀವು?
ಅದು ಗೌರವದ ಪದ. ಸುಮಂಗಲಿ ಅಂದ್ರೆ ಏನ್ ಹೇಳಿ?
ಬಹಳ ಸಂಸ್ಕಾರಯುತವಾದಂತರಲ್ವೇ ನೀವು?
ಸುಮಂಗಲಿ ಅಂದ್ರೆ ಏನ್ ಹೇಳಿ? ಅತ್ಯಂತ ರೆಸ್ಪೆಕ್ಟ್ಫುಲ್ ವರ್ಡ್
ಸುಮಂಗಲಿ ಅನ್ನುವ ಪದ
ಸಂಸ್ಕಾರವಂತರು,
ಅದು.
ಗೌರವಯುತವಾದಂತ ಪದ.
ಸಂಪ್ರದಾಯಸ್ಥರು,
ಇರ್ಲಿ, ಮಾತನಾಡಿ ಮಾತನಾಡಿ.
ನೀವು ಅತ್ಯಂತ ಗೌರವದ ಪದ.
ಇದರಿಂದ CT Ravi
ಗೌರವಾನ್ವಿತರು, ಮಹಿಳೆಯರ ಬಗ್ಗೆ
ಹಾ
ಅವರ ಮನಸ್ಥಿತಿ ಏನು,
ಗೌರವ ಇರೋರು. ನಿತ್ಯ ಸುಮಂಗಲಿ ಯಾಕ್
ಸಭಾ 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 ಸಭಾ
ಮಹಿಳೆಯರ ಬಗ್ಗೆ ತಮಗಿರುವಂತ
ನಿತ್ಯ ಸುಮಂಗಲಿ ಯಾಕ್ ಬೇಕು
ಸಭ
ಮನಸ್ಥಿತಿ ಏನು ಅನ್ನೋದು ಗೊತ್ತಾಗತ್ತೆ.
ನಿಮ್ಗೆ?
ಸಭಾ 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 ಸಭಾಪತಿಗಳೇ, ನಾನು ಯಾಕೆ ಯಾಕೆ ಈ ಇದನ್ನ ಬಳಕೆ
ಇನ್ನೂ ನೀವು ಮನಸ್ಮತಿಯನ್ನ ಬಿಟ್ಟಿಲ್ಲ. ಮಹಿಳೆ ಬಗ್ಗೆ ಇಷ್ಟೊಂದು
ಅಲ್ಲ ಅಲ್ಲ,
ಮಾಡ್ಬೇಕಾಯ್ತು ಅಂದ್ರೆ
ಕೀಳಾಗಿ ಮಾತನಾಡ್ತಾ ಇದ್ದೀರಲ್ಲ, ಇನ್ನು ಮನಸ್ಮೃತಿಯನ್ನ ಬಿಟ್ಟಿಲ್ಲ ನೀವು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ CT Ravi ಅವರೇ.
ಅಲ್ಲ ಅಲ್ಲ ಬಿಡಿ, ಅದ್ರ ಅದನ್ನ ಈ ರೀತಿ ಮಾತನಾಡ್ಲಿಕ್ಕೂ ಹೋಗ್ಬಾರ್ದು.
ಮಂತ್ರಿಗಳೇ, ಮಂತ್ರಿಗಳು ಮಂತ್ರಿಗಳು ಆ ಸುಮಂಗಲಿ ಅನ್ನುವಂತ ಪದದ ಅರ್ಥವನ್ನ ಹೇಳಿ ಮುಂದೆ ಇಲ್ಲಿರ್ ಕಡ್ತದಲ್ಲ, ಅದು ಕೆಟ್ಟ ಪದ ಆದ್ರೆ ತಕ್ಷಣ ನೋಡಿ.
ಬಹಳ ಹಳೆ ಮಾತು ಅಂತ ಹೇಳ್ತಿರಲ್ಲ, ಹಳೆ ಇದು ಅಂತ ಹೇಳ್ತಿರಲ್ಲ, ಬಿಡಿ ಅದನ್ನ ಬಿಡಿ.
ಮಂತ್ರಿಗಳು CT Ravi ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವು ಒಬ್ಬ ಮಹಿಳೆಯಾಗಿ, ನೀವು ಒಬ್ಬ ಮಹಿಳೆಯಾಗಿ
ಮಂತ್ರಿಗಳು ಒಂದ್ ನಿಮಿಷ
ಮಹಿಳೆಯಾಗಿ ಕೇಳ್ತಾ ಇರೋದು,
ಮಹಿಳೆಯಾಗಿ ನೀವು ಅದಕ್ಕೆ ನೋಡ್ಕೊಂಡು
ಒಂದ್ ನಿಮಿಷ ಮಂತ್ರಿಗಳು
ಸುಮಂಗಲಿ ಅಂದ್ರೆ ಕೆಟ್ಟ ಪದನ?
ಕೂತ್ಕೊಳ್ತೀರಲ್ಲ, ನೀವೆದ್ದು ಮೊದ್ಲದನ್ನ
ಮಂತ್ರಿಗಳು
ಮಹಿಳೆ ಸುಮಂಗಲಿ
ಇದನ್ ಮಾಡ್ಬೇಕು.
ನೀವು ಒಂದು ಒಂದು ಒಂದೇ ಒಂದು ನೀವೀಗ ಮಾತನಾಡ್ತಿದ್ದೀರಿ, ಮಾತನಾಡಿ.
ಅಂದ್ರೆ ಕೆಟ್ಟ ಪದನ ಅಂತ ಹೇಳಿ.
ಒಂದ್ ನಿಮಿಷ ಕೂತ್ಕೊಳ್ಳಿ.
ಸುಮಂಗಲಿ ಅಂದ್ರೆ ಯಾರು?
ನಿಮ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇಲ್ವಾ?
ನಮ್ಗೆ ನಾವೇ ಮೈಗಲ್ಲಿ ಹಾಕೊಡ್ತೀರಾ?
ಒಬ್ರಿಗೆ ಅವಕಾಶ ಕೊಟ್ಟ ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ. ಯಾಕೆಂದ್ರೆ ಇದು ಸ್ವಲ್ಪ ಗಂಭೀರವಾದಂತಹ ಒಂದು ಪದ ಬಳಕೆ ಅನ್ನುವಂತ ಹೇಳಿ ಕೇಳ್ತಾ ಇದೀಯಾ ಪುಟ್ಟಣ್ಣ? ಕೂತ್ಕೊಳ್ಳಿ, ನೀವ್ ಹೇಳಿ.
ಅಲ್ಲ, ಭಾರತಿ ಶೆಟ್ಟಿ ಅವರು ಬೆಂಬಲ ವ್ಯಕ್ತಪಡಿಸ್ತವ್ರೆ ಮಹಿಳೆಯರಿಗೆ.
ದೀರ್ಘ ಸುಮಂಗಲಿಯವರು ಸುಮಂಗಲಿಯವರು ಅನ್ನೋಂಥ ಪದದ ಅರ್ಥಗಳೇನು ಅಂತ, ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕರ್ತದಿಂದ ತಕ್ಷಣ ಹೇಳಿ
ಸರ್ ಸರ್ ಒಂದ್ ನಿಮಿಷ
ಮಾನ್ಯ ಸಭಾಪತಿಗಳೇ,
ಹೇಳಿ
ಸಭಾಪತಿಗಳೇ, ಅವರು ದೀರ್ಘ ದೀರ್ಘ ಸುಮಂಗಲಿ ಅಂತ
ತಮಗ್ ಗೊತ್ತಿಲ್ಲದೆ ಇರೋದೇನಿದೆ?
ಹೇಳಿ.
ಹೇಳಲಿಲ್ಲ, ಅವರು ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ನಿತ್ಯ ಸುಮಂಗಲಿಯರು ಅಂತ ಹೇಳಿದ್ದಾರೆ.
ಮತ್ತೆ ಏನು ಸುಮಂಗಲಿಯರು ದೀರ್ಘ ಸುಮಂಗಲಿಯರು ಅನ್ನೋಂಥ
ನಿತ್ಯ ಸುಮಂಗಲಿ ಅಂತ ಹೇಳಿದ್ದಾರೆ.
ಅವ್ರು ಮಾತಾಡ್ತಾ ಇರುವಂತ
ಗೌರವಯುತವಾದಂತ ಪದ ಅದು.
ದೀರ್ಘ
ಶೈಲಿ ದಾಟಿ
ರೈ, ಅದೊಂದು
ಸುಮಂಗಲಿಯರಿಗೆ ನಿತ್ಯ ಸುಮಂಗಲಿಯರಿಗೆ ವ್ಯತ್ಯಾಸ
ಅವರ
ಗೌರವಯುತವಾದಂತ ಪದ, ಅದಕ್ಕೆ
ಇರುತ್ತೆ.
ಮನಸ್ಥಿತಿಯನ್ನ ತೋರಿಸುತ್ತೆ ಅಂತ ಅವ್ರು
ಅವರ
ಅಬ್ಜೆಕ್ಷನ್ ಮಾಡ್ತೀರಿ
ಹೇಳ್ತಾರೆ.
ಮನಸ್ಥಿತಿ ಏನು ಅನ್ನೋದನ್ನ ನೋಡಿ
ಅಂದ್ರೆ ಏನು ಮಾಡಕ್ಕಾಗಲ್ಲ.
ತಾವು ಸಭಾಪತಿಗಳು.
CT Ravi ಅವರೇ ಮಾತನಾಡಿ
ಯಾರನ್ನ ಕುರಿತು ನಿತ್ಯ
ಇದರಿಂದ ಹೊರ ಹಾಕಿ ಸರ್.
ಮಾತನಾಡಿ.
ಸುಮಂಗಲಿಯರಂತಾರೆ? ಅವ್ರ ಕಾಯಕ ಏನು?
ಸಭಾ ಸಭಾಪತಿಗಳೇ,
ಇವತ್ತಿನ ಕಾಲಕ್ಕೆ ಅವ್ರ
ನೋಡಿ,
ಹಾ,
ಸ್ಥಾನಮಾನ ಏನು?
ವಧುವರರು ಬಂದಾಗ ಯಾರೇ ಬರ್ಲಿ ನಾವು ಆಶೀರ್ವಾದ ಮಾಡ್ತೀವಿ, ದೀರ್ಘ ಸುಮಂಗಲಿ ಆಗ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಹೇಳ್ತೀವಿ.
ಅಲ್ಲ, ನಿತ್ಯ
ಅದು ಅನ್ಪಾರ್ಲಿಮೆಂಟ್ ವರ್ಡೇ ಅಲ್ಲ ಅದು.
ವ್ಯತ್ಯಾಸ
ಅದ್ರಲ್ಲಿ ಏನ್ ತಪ್ಪೇನಿದೆ?
ಏನಿದೆ?
ಹ?
ನಾನು ಅದಕ್ಕೆ ಕೇಳಿದೆ, ಏನ್ ಹೇಳಿ ಹೇಳಿ.
ಸುಮಂಗ್ಲಿ ಅಂದ್ರೆ ತಪ್ಪೇನಿದೆ?
ಪರೋಕ್ಷವಾಗಿ ಇವ್ರು ಏನ್ ಬೇಕಾದ್ರೆ ಹೇಳ್ಬೋದಾ?
ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕಡತದಿಂದ ತೆಗಿಯೋಣ.
ಅಲ್ಲ,
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರತಕ್ಕಂಥ ಪದ ಅದು.
ಏನ್ ಹೇಳಿ?
ಸಂಸ್- ಸಂಸ್ಕಾರ ಇರತಕ್ಕಂಥವ್ರು ಮಾತಾಡೋದು ತಪ್ಪೇನಿದೆ ಅದ್ರಲ್ಲಿ?
ಏನು ನಿಮ್ಮ ನಾಚಿಕೆ ಆಗಬೇಕು ನಿಮಗೆ. ನಿಮ್ಮ ಮನಸ್ಥಿತಿ
ನೀವು
ಅವರು ದೀರ್ಘ ಸುಮಂಗ್ಲಿ ಅಂತಾನೆ ಹೇಳಿದ್ದಾರೆ.
ನೋಡಿ ನಾಚಿಕೆ ಆಗಬೇಕು.
ಸರ್,
ಏ,
ಅಲ್ಲ, ಪ್ರೊಸೀಡಿಂಗ್ ನೋಡಿ. ಅಲ್ಲಲ್ಲ, ದೀರ್ಘ ಸುಮಂಗ್ಲಿ ಅಂತಾನೆ ಹೇಳಿದ್ದಾರೆ.
ಈಗ ಭ್ರಷ್ಟಾಚಾರಕ್ಕಿಂತ ದೊಡ್ಡದಾಗ್ಬಿಡ್ತಲ್ಲ ಇವರಿಗೆ. ಇವರು ಕಳಕಳಿ ವ್ಯಕ್ತಪಡಿಸ್ಬೇಕಾಗಿತ್ತು. ಆ ನೂರ ಎಂಬತ್ತೇಳು ಕೋಟಿ ತಿಂದಿರೋದ್ರ ಬಗ್ಗೆ ಕಳಕಳಿ ವ್ಯಕ್ತಪಡಿಸ್ಬೇಕಿತ್ತು. ಈ ಸುಮಂಗಲಿಯನ್ನ ಶಬ್ದ ಹಿಡ್ಕೊಂಡಿದಾರಲ್ಲಪ್ಪ, ಆ ಸುಮಂಗಲಿಯನ್ನ ಶಬ್ದ ಹಿಡ್ಕೊಳ್ಳೋದ್ರ ಬದಲಿಗೆ ಆ ಭ್ರಷ್ಟಾಚಾರ ಹಿಡ್ಕೋಬೇಕಿತ್ತು.
ಒಂದು ಒಂದು ದಯಮಾಡಿ ನೋಡಿ ಸಿಟಿ ರವಿ ಅವರೇ, ಸ್ವಲ್ಪ ದಯವಿಟ್ಟು ದಯವಿಟ್ಟು ನೋಡಿ, ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಸರ್ ನೀವು. ನೋಡಿ, ಆ ನಿತ್ಯ ಸುಮಂಗಲಿ ಅಂತ ಇದೆಯಲ್ಲ, ಅದನ್ನ ಕಡತದಿಂದ ತೆಗಿ. ದೀರ್ಘ ಸುಮಂಗಲಿ ಅನ್ನೋದು ಇರ್ಲಿ, ನಿತ್ಯ ಸು ನಿತ್ಯ ಸುಮಂಗಲಿ ಅಂತ ಏನಿದೆ ಅದನ್ನು ಕಡತದಿಂದ ತೆಗಿರಿ.
ಆಯ್ತು.
ನೀವು ಮಾತನಾಡಿ, ಹೇಳಿ.
ಸ- ಸಭಾ ಸಭಾಪತಿಗಳೇ.